ಎಲೆಕ್ಟ್ರಾಲ್ ಬಾಂಡ್ಗಳ ಮುಖಾಂತರ ಭ್ರಷ್ಟಾಚಾರ ಮಾಡಿರುವ ಪಕ್ಷಗಳನ್ನು ತೊಲಗಿಸಿ ಸಿಪಿಐಎಂ ಪಕ್ಷಕ್ಕೆ ಮತ ನೀಡಿ. ಹೊಸಕೋಟೆ ನಗರದಲ್ಲಿ ಸಿಪಿಎಂ ತಾಲೂಕು ಅಧ್ಯಕ್ಷ ಹರೀಂದ್ರ ಹೇಳಿಕೆ. ಲೋಕಸಭಾ ಚುನಾವಣಾ ಸಮೀಪಿಸುತ್ತಿದ್ದಂತೆ ರಾಷ್ಟ್ರೀಯ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಬಿರುಸಿನ ಪ್ರಚಾರವನ್ನು ನಡೆಸುತ್ತಿದ್ದು, ಸಿಪಿಐಎಂ ಪಕ್ಷ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮುನಿವೆಂಕಟಪ್ಪನವರ ಪರವಾಗಿ ಹೊಸಕೋಟೆಯ ನಗರದ ಹಳೆಯ ಬಸ್ ನಿಲ್ದಾಣದಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಸಿಪಿಐಎಂ ಪಕ್ಷದ ರಾಜ್ಯ ನಾಯಕರುಗಳು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯಾದ ಮುನಿವೆಂಕಟಪ್ಪ ಸೇರಿದಂತೆ ತಾಲೂಕು ಮುಖಂಡರಾದ ಹರೀಂದ್ರ, ಮನೋಹರ್, ವೆಂಕಟೇಶ್ ಸೇರಿದಂತೆ ತಾಲೂಕು ಮತ್ತು ರಾಜ್ಯ ಜಿಲ್ಲಾ ಕಮಿಟಿಯ ಪದಾಧಿಕಾರಿಗಳು ಭಾಗವಹಿಸಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಮತ್ತು ಜನವಿರೋಧಿ ನೀತಿಗಳನ್ನು ಖಂಡಿಸಿ, ಕಾಂಗ್ರೆಸ್ ಮತ್ತು ಬಿಜೆಪಿಯನ್ನು ತೊಲಗಿಸಿ, ಸಿಪಿಐಎಂ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ, ಕಾರ್ಮಿಕರ, ರೈತರ, ಬಡವರ, ದೇಶದ ದೀನದಲಿತರ ಪರವಾಗಿರುವ ಪಕ್ಷಕ್ಕೆ ಮತ ನೀಡಬೇಕೆಂದು ಮನವಿ ಮಾಡಿದರು.
ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಏಕೈಕ ಪಕ್ಷ ಭಾರತದಲ್ಲಿ ಈ ಎಲೆಕ್ಟ್ರಲ್ ಬಾಂಡ್ಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿ ಅವರ ಭ್ರಷ್ಟಾಚಾರವನ್ನು ಆಚೆಗೆ ತಂದಿರ್ತಕ್ಕಂಥದ್ದು ಪಕ್ಷ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ. ಎಲೆಕ್ಟ್ರಲ್ ಬಾಂಡ್ಗಳಲ್ಲಿ ಹಣ ಬರದೇ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಕೇವಲ ಮಾರ್ಕ್ಸ್ವಾದಿ ಪಕ್ಷ, ಕಮ್ಯುನಿಸ್ಟ್ ಪಕ್ಷಕ್ಕೆ. ಇನ್ನೆಲ್ಲ ಪಕ್ಷಗಳು ಕೂಡ ಅದರಲ್ಲಿ ಪಾಲುದಾರರಾಗಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಎಡ ಮತ್ತು ಪ್ರಜಾಸತ್ತಾತ್ಮಕ ಶಕ್ತಿಗಳನ್ನ ಕಟ್ಟುವ ಮುಖಾಂತರ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷವನ್ನು ಬೆಂಬಲಿಸಬೇಕು. ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಇವತ್ತಿನ ದಿವಸ ಮುನಿವೆಂಕಟಪ್ಪನವರು, ಅವರ ಜೀವನ ಶೈಲಿ ಬಹಳ ಸರಳವಾದ ಶೈಲಿ. ಅವರು ವಿದ್ಯಾರ್ಥಿ ದಶೆಯಿಂದ ಅವರು ವಿದ್ಯಾರ್ಥಿ ಹೋರಾಟದಲ್ಲಿ, ನಂತರ ಶಾಶ್ವತ ನೀರಾವರಿ ಹೋರಾಟಗಳಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ಒಡೆದುಕೊಂಡು ಕೃಷಿ ಕೂಲಿಗಾರರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ನೀರಾವರಿಗಾಗಿ, ಶಾಶ್ವತ ನೀರಾವರಿಗಾಗಿ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ವ್ಯಕ್ತಿ ಮುನಿವೆಂಕಟಪ್ಪನವರು. ಅವರು ಇಡೀ ತಮ್ಮ ಜೀವನವನ್ನ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಕಟ್ಟಲಿಕ್ಕೆ ಮುಡುಪಾಕಿಟ್ಟಿದ್ದಾರೆ. ಹಾಗಾಗಿ ಅವರು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಮತಗಳನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಒಂದು ಕಡೆ ಬಿಜೆಪಿ, ಈ ಕ್ಷೇತ್ರದಲ್ಲಿ ಬಿಜೆಪಿಗೆ ಓಟು ಕೊಡಿ, 400 ಸೀಟು ಕೊಡಿ, ಮೋದಿಯನ್ನು ಬಲಪಡಿಸಿ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿಯನ್ನು ಬಲಪಡಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಿ ಅಂತಕ್ಕಂಥದ್ದನ್ನು ಒಂದೊಂದು ಕಡೆ ಹೇಳ್ತಾ ಇದ್ದಾರೆ. ಇಡೀ ಕ್ಷೇತ್ರದಲ್ಲಿ 19,60,000 ಜನ ಮತದಾರರು ತಮ್ಮ ಮತವನ್ನು ಚಲಾಯಿಸಕ್ಕೆ ತಯಾರಿದ್ದಾರೆ.
ಈ ಒಂದು ಸಂದರ್ಭದಲ್ಲಿ ಈ ದೇಶದ ರೈತರ ಪರಿಸ್ಥಿತಿ ಏನಿದೆ, ಕಾರ್ಮಿಕರ ಪರಿಸ್ಥಿತಿ ಏನಿದೆ, ಮಧ್ಯಮದ ವರ್ಗದ ಬದುಕಿನ ಪರಿಸ್ಥಿತಿ ಏನಿದೆ, ಬಡ ಜನರ ಪರಿಸ್ಥಿತಿ ಏನಿದೆ, ನಾವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ, ಈ ಕ್ಷೇತ್ರದ ಜ್ವಲಂತ ಸಮಸ್ಯೆ ಏನಿದೆ, ಈ ಕ್ಷೇತ್ರದ ಜನರ ಸಮಸ್ಯೆಗಳೇನು, ಸಂಕಷ್ಟಗಳೇನು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಈ ಬಲಿಷ್ಠ ಬಿಜೆಪಿ ಕಾಂಗ್ರೆಸ್ನ ಅಭ್ಯರ್ಥಿಗಳು, ಪಕ್ಷಗಳು ಇಡೀ ಕ್ಷೇತ್ರದಲ್ಲಿ ಇವತ್ತು ಹಣವನ್ನು ಸುರಿದು ಬಡವರಿಗೆ ಆಸೆ ತೋರಿಸಿ ಸಾವಿರಾರು ಜನರನ್ನು ಸೇರಿಸಿ ನಾವು ಗೆಲ್ತೇವೆ, ನಾವು ಗೆಲ್ತೇವೆ ಅಂತಕ್ಕಂಥದ್ದನ್ನು ಮುಂದೆ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಅವರು ಈ ಕ್ಷೇತ್ರದ ಮತದಾರರ ಹತ್ರ ಬಂದು ಮತವನ್ನು ಕೇಳಿ ಏನ್ ಸಮಸ್ಯೆ ಇದೆ, ನಾವು ಏನ್ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ಲಿಕ್ಕೆ ತಯಾರಿಲ್ಲ. ಕೇವಲ ಜಾತಿ ಮತ್ತು ಹಣ ಎರಡನ್ನು ನೋಡ್ಕೊಂಡು ಇವತ್ತು ಗೆಲ್ತೀವಿ ಅಂತ ಅಹಂನಲ್ಲಿದ್ದಾರೆ. ಇವತ್ತು ಸಿಪಿಎಂ ಪಕ್ಷ ಹೊಸಕೋಟೆ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡ್ತದೆ, ದಯವಿಟ್ಟು ಈ ಚುನಾವಣೆ ಕೇವಲ ಒಂದು ಲೋಕಸಭಾ ಚುನಾವಣೆ ಮಾತ್ರ ಅಲ್ಲ, ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕಾ ಬೇಡವಾ, ಪ್ರಜಾಪ್ರಭುತ್ವ ಇರಬೇಕಾ ಅಥವಾ ಸರ್ವಾಧಿಕಾರತ್ವ ಬರಬೇಕಾ, ಸರ್ವಾಧಿಕಾರಿ ಶಾಹಿಯಿಂದ ಇಡೀ ದೇಶವನ್ನು ಹಿಂದುತ್ವದ ಆಧಾರದಲ್ಲಿ ಹಿಂದೂ ರಾಷ್ಟ್ರವನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥವರನ್ನು ಗೆಲ್ಲಿಸಬೇಕಾ, ಅವರನ್ನು ಮನೆ ಕಳಿಸ್ಬೇಕಾ ಅಂತಕ್ಕಂಥ ತೀರ್ಮಾನವನ್ನು ತಗೋಬೇಕು ಅಂತ ಮನವಿ ಮಾಡ್ತದೆ.
ಕಾರ್ಮಿಕ MLA ಆಗಬೇಕು. ಯಾಕೆಂದ್ರೆ ಇಡೀ ಹೊಸಕೋಟೆ ಕ್ಷೇತ್ರನೇ ತಗೊಳ್ಳಿ ನೀವು, ಇಡೀ ಹೊಸಕೋಟೆ ಕ್ಷೇತ್ರದಲ್ಲಿ ರೈತರು, ಕಾರ್ಮಿಕರು, ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಈಗಾಗಲೇ ನಾನು ಹೇಳಿದ್ನಲ್ಲ, ಅವರಿದ್ದಾರೆ. ಅವ್ರು ಯಾಕೆ MLA ಆಗಬಾರ್ದು? ದುಡಿತಕ್ಕಂಥ ವರ್ಗ, ಶ್ರಮಜೀವಿ ವರ್ಗ, ರೈತರಿದ್ದಾರೆ. ಅವ್ರು ಯಾಕೆ MLA ಆಗಬಾರ್ದು? ಅವರು MLA ಆಗಿ ಮತ್ತು ಪಾರ್ಲಿಮೆಂಟ್ ಸದಸ್ಯರಾಗಿ ಹೋಗಬೇಕು. ಆಗ ಮಾತ್ರ ಇವತ್ತು ರೈತರಿಗೆ, ಕಾರ್ಮಿಕರಿಗೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ, ಆಯ್ತಲ್ಲ, ದುಡಿತಕ್ಕಂಥ ವರ್ಗಕ್ಕೆ, ಬಡವರಿಗೆ ನ್ಯಾಯ ಸಿಗುತ್ತೆ. ಎಲ್ಲಿ ತನಕ ಈ ದೇಶದಲ್ಲಿ ಹಣ ಇರ್ತಕ್ಕಂಥವರಲ್ಲಿ ಹೋಗ್ತಾರೋ ನಿಜವಾಗ್ಲೂ ಕೂಡ ನ್ಯಾಯ ಸಿಗಲ್ಲ. ಬೆಲೆ ಏರಿಕೆ ಆಗ್ತಾ ಇದೆ. ಎಜುಕೇಶನ್ ಅಂತ ಹೇಳ್ತಕ್ಕಂಥದ್ದು, ವಿದ್ಯಾಭ್ಯಾಸ ಅಂತ ಹೇಳ್ತಕ್ಕಂಥದ್ದು ಬಡವರ ಕೈಗೆ ಎಟುಕ್ತಾ ಇಲ್ಲ. ಇವತ್ತು ದುಡ್ಡಿರೋರು ಮಾತ್ರ ವಿದ್ಯಾಭ್ಯಾಸ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಕಾಯಿಲೆಗಳು ಬಂದ್ರೆ ಇವತ್ತು ವೈದ್ಯಕೀಯ ಸೌಲಭ್ಯ ಇಲ್ಲ.
ಆಯ್ತಲ್ಲ, ಇವತ್ತು ಹಣ ಬೇಕು, ಕೋಟಿಗಟ್ಟಲೆ ಲಕ್ಷಾಂತರ ರೂಪಾಯಿ ಬೇಕು ಇವತ್ತು ದೊಡ್ಡ ದೊಡ್ಡ ಕಾಯಿಲೆಗಳು ಬಂದ್ರೆ. ಇದಕ್ಕೆ ಯಾರು ಕಾರಣ? ಬಹಳ ಪ್ರಮುಖವಾಗಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಬಂಡವಾಳಶಾಹಿಗಳ ಪರವಾಗಿರ್ತಕ್ಕಂಥ, ಕಾರ್ಪೊರೇಟ್ ಕಂಪನಿಗಳ ಪರವಾಗಿರ್ತಕ್ಕಂಥ, ಮಲ್ಟಿನ್ಯಾಷನಲೈಸ್ಡ್ ಕಂಪನಿಗಳ ಪರವಾಗಿರ್ತಕ್ಕಂಥ ಮೋದಿ, ಬಿಜೆಪಿ ಇಲ್ಲ ರೀ. ಎಲ್ಲಿದೆ ಬಿಜೆಪಿ? ಮೋದಿ ಮೋದಿ ಅನ್ನೋದು ಎಲ್ಲ ಕಡೆ ಆಯ್ತಲ್ಲ, ಅವರು ನೇರವಾದಂತ ಕಾರಣ. ಹಾಗಾಗಿ ಮೋದಿ ನೇತೃತ್ವದ ಸರ್ಕಾರ ಇಡೀ ದೇಶದಲ್ಲಿ ಸೋಲ್ಬೇಕು. ಆ ದಿಕ್ಕಿನಲ್ಲಿ ಕಾರ್ಮಿಕ ವರ್ಗ ಮತ್ತು ರೈತಾಪಿ ವರ್ಗ ಎದ್ದು ನಿಲ್ಲಬೇಕು. ಅದು ಬಹಳ ಅಗತ್ಯ ಇದೆ. ವಿಚಾರಗಳು ಅರ್ಥ ಮಾಡ್ಕೋಬೇಕು. ರಾಜಕೀಯದಲ್ಲಿ ದೇಶದ ಕುಟುಂಬಗಳ ಭವಿಷ್ಯ ಇರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಅರ್ಥ ಮಾಡಿಕೊಂಡು ಬದಲಾವಣೆ ತರೋದಕ್ಕೆ ನಾವೆಲ್ಲರೂ ಕೂಡ ಹೆಜ್ಜೆ ಇಡೋಣ ಅಂತ ಹೇಳಿ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಈ ಬಾರಿ ವರ್ತೂರು ಕ್ಷೇತ್ರದಲ್ಲೂ ಕೂಡ ಜನಪರವಾದಂತಹ ಅಭ್ಯರ್ಥಿ, ಸಿಪಿಎಂ ಪಕ್ಷದ ಅಭ್ಯರ್ಥಿ ಮುನಿವೆಂಕಟಪ್ಪನವರು ಕುಡುಗೋಲು ಸುತ್ತಿ ನಕ್ಷತ್ರಕ್ಕೆ ವೋಟ್ ಕೊಡೋದ್ರ ಮುಖಾಂತರ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೇನೆ. ನಮಸ್ಕಾರ.
ಮೂಲಕ ಜನರನ್ನ ವಂಚನೆ ಮಾಡ್ತಾ ಇವತ್ತು ಬೀದಿಗೆ ತಂದು ನಿಲ್ಲಿಸಿದ್ದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ಇವತ್ತು ನಮ್ಮ ನಾಯಕರು ಕೊಟ್ಟರು. ಕೆಲಸ ಕೇಳಿದ್ರೆ ಪಕೋಡ ಬಜ್ಜಿ ಮಾರ್ರಿ ಅಂತ ಹೇಳ್ತಾರೆ. ಆಯ್ತಾ, ಪಕೋಡ ಬಜ್ಜಿ ಮಾರ್ಬೇಕು ಅಂತ ಹೇಳಿದಿದ್ರೆ ಇವ್ರಿಗೆ ಓಟ್ ಕೊಡ್ತಿದ್ವಾ? ಓಟ್ ಕೊಡ್ತಿದ್ವಾ? ನಾವು ಕೊಡ್ತಿರ್ಲಿಲ್ಲ. ಏನೋ ಕೆಲಸ ಕೊಡ್ತಾರೆ ಅಂತೇಳಿ ಓಟ್ ಕೊಟ್ವಿ, ಆದ್ರೆ ಪಕೋಡ ಬಜ್ಜಿ ಮಾರ್ರಿ ಅಂತ ಹೇಳಿದ್ರು. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಘೋಷಣೆ ಕೊಟ್ರು. ತುಂಬಾ ಅದ್ಭುತವಾದಂತ ಘೋಷಣೆ. ಹೆಣ್ಣು ಮಕ್ಕಳಿಗೆ ಸುರಕ್ಷತೆಯನ್ನ ಕಲ್ಪಿಸ್ಕೊಡ್ತಾರೆ, ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಕೊಡ್ತಾರೆ ಅಂತೇಳಿ ತುಂಬಾ ನಂಬಿಕೆಯಿಂದ ಇವತ್ತು ಜನ ಓಟ್ ಕೊಟ್ರು. ಆದ್ರೆ ಮಹಿಳೆಯರ ಮೇಲೆ ದೌರ್ಜನ್ಯ ನಿಂತಿದ್ಯಾ ಅಂತೇಳಿ ಮೋದಿ ಅವರು ಈ ದೇಶದ ಜನರಿಗೆ ಉತ್ತರ ಕೊಡಬೇಕು ಅಂತೇಳಿ ಇವತ್ತು ನಾವು ಸಿಪಿಐ ಪಕ್ಷ ಹೇಳ್ತೀವಿ. ಯಾಕೆ ಅಂತಂದ್ರೆ ಇವರ ಅವಧಿಯಲ್ಲಿ ಹತ್ರಾಸಲ್ಲಿ, ಉತ್ತರ ಪ್ರದೇಶದಲ್ಲಿ ಇವ್ರದೇ ಸರ್ಕಾರ ಇರುವಂತ ಕಡೆಯಲ್ಲಿ ಹತ್ರಾಸಲ್ಲಿ ಒಬ್ಬ ಹೆಣ್ಮಗಳು ಕಬ್ಬಿನ ಗದ್ದೆಯಲ್ಲಿ ಕೆಲಸ ಮಾಡುವಂತ ಹೆಣ್ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿ ಬೆನ್ನಿನ ಮೂಳೆ ಮುರಿದು ಸಾಕ್ಷಿ ನುಡಿದಂಗೆ ನಾಲಿಗೆಯನ್ನ ಕತ್ತರಿಸಿದ್ರು. ತಂದೆ ತಾಯಿಗೂ ಕೂಡ ಗೊತ್ತಾಗದೇ ಇರೋ ರೀತಿಯಲ್ಲಿ ರಾತ್ರೋರಾತ್ರಿ ಪೊಲೀಸವ್ರನ್ನ ಬಿಟ್ಟು ಎಡ ಸುಟ್ಟಾಕ್ತಾರೆ ಅಂತ ಹೇಳಿದ್ರೆ ಇದೇನಾ ಮೋದಿ ಬೇಟಿ ಬಚಾವೋ ಅಂತೇಳಿ ಉತ್ತರ ಕೊಡಿ ಅಂತೇಳಿ ಇವತ್ತು ನಾವು ಕೇಳ್ತೀವಿ.